ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಅರುಂಧತಿಯ ನಿಗೂಢ ರಹಸ್ಯ ಬಯಲಾಗ್ತದೆ. ಹಾಗಿದ್ರೆ ಇಲ್ಲಿ ಅರುಂಧತಿ ನಿಗೂಢ ರಹಸ್ಯ ಬಯಲಾಗೋಕ್ಕೂ ಮುನ್ನನೇ ಕರ್ಣನಿಗೆ ಇಲ್ಲಿ ತನ್ನ ಅಮ್ಮ ಎಂಥ ಮಲತಾಯಿ ಅಂತ ಮಾತೆ ಅನ್ನೋ ಸತ್ಯ ಗೊತ್ತಾಗಿ ಬಿಡುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಜೊತೆಗೆ ಹಾಗಿದ್ರೆ ಇಲ್ಲಿ ಶ್ರದ್ಧಾಂಜಲಿ ಅರುಂಧತಿಯ ಕಥೆನೇ ಫಿನಿಶ್ ಆಗಿ ಬಿಡುತ್ತಾ, ಅರುಂಧತಿ ತನ್ನ ಅಸಲಿ ಆಟನ ಶುರು ಮಾಡ್ಕೊಂಡ್ರ ಅಂತ ಅನ್ನಿಸ್ತದೆ. ಯಾಕಂದರೆ ಇಲ್ಲಿ ಹೋಳಿ ಹಬ್ಬ, ಹೋಳಿ ಹಬ್ಬದ ಸಂಭ್ರಮದಲ್ಲಿ ಮಹಾನ್ ತಿರುವನ್ನೇ ಕೊಟ್ಬಿಟ್ರು ಬ್ಲ್ಯಾಕ್ ರೋಸ್ ಅಂತ ಹೇಳ್ಬೋದು. ಇಲ್ಲಿ ಬ್ಲ್ಯಾಕ್ ರೋಸ್ ಹೋಳಿ ಹಬ್ಬದ ಸಂಭ್ರಮದಲ್ಲಿ ಒಂದು ದೊಡ್ಡ ಬಣ್ಣದ ಬ್ಲಾಸ್ಟನ್ನು ಮಾಡಿಸೋದ್ರ ಮುಖಾಂತರ ಎಲ್ಲರಿಗೂ ಕೂಡ ಹೊಗೆ ಸುತ್ತಕೊಳ್ಳುತ್ತೆ. ಆ ಒಂದು ಟೈಮಲ್ಲಿ ಇಲ್ಲಿ ನಿಜವಾಗ್ಲೂ ಕಿಡ್ನಾಪ್ ಆಗುತ್ತೆ, ದೊಡ್ಡ ಬ್ಲ್ಯಾಕ್ ರೋಸ್ ಇರುತ್ತೆ. ಬ್ಲ್ಯಾಕ್ ರೋಸ್ ನೋಡಿದೆ ಸಾಹಿತ್ಯ ಮತ್ತು ಕರ್ಣ ಇಬ್ಬರು ಕೂಡ ಶಾಕ್ ಆಗ್ತಾರೆ. ಅವರ ಬಿಟ್ಟು ಇನ್ಯಾರೂ ಕೂಡ ಅಲ್ಲಿ ಕಾಣಿಸ್ತಾ ಇಲ್ಲ. ಕಾಣಿಸ್ದೇ ಇದ್ದಾಗ ನಿಜವಾಗ್ಲೂ ಕೂಡ ಸಾಹಿತ್ಯ ಮತ್ತು ಕರ್ಣ ಇಲ್ಲಿ ಇಬ್ಬರು ಕೂಡ ಶಾಕ್ ಆಗ್ತಿದ್ದಾರೆ. ಜೊತೆಗೆ ಇಲ್ಲಿ ಎಲ್ಲರೂ ಎಲ್ಲಿ ಹೋದ್ರು ಅಂತ ಹುಡುಕ್ತಿರ್ಬೇಕಿದ್ರೆ ಬ್ಲ್ಯಾಕ್ ರೋಸ್ ನೋಡಿ ಇನ್ನೂ ಕೂಡ ಶಾಕ್ ಆಗ್ತಾರೆ. ಜೊತೆಗೆ ಅಲ್ಲಿ ಒಂದು ಲೆಟರ್ ಇರುತ್ತೆ. ಆ ಒಂದು ಲೆಟ್ರಲ್ಲಿ ಇವತ್ತು ನಿನ್ನ ಮನೆಯವರು ಒಬ್ಬರನ್ನ ಕಿಡ್ನಾಪ್ ಮಾಡ್ತೀನಿ ಅಂತ ಬರೆದಿರುತ್ತೆ. ಅದನ್ನು ನೋಡಿದ್ದೆ ಎಲ್ಲರೂ ಎಲ್ಲಿರ್ಬೋದು ಅಂತ ಹೋಗಿ ಎಲ್ಲರನ್ನೂ ಕೂಡ ಹುಡುಕ್ತಿದ್ರೆ ಎಲ್ಲರನ್ನ ಕೂಡ ಗಂಟ ಹಾಕಿದೆ ಒಂದೊಂದು ಮೂಲೆಯಲ್ಲಿ ಬಿಸಾಡಿರ್ತಾರೆ. ಆದರೆ ಬ್ಲ್ಯಾಕ್ ರೋಸ್ ಮಾತ್ರ ಅಲ್ಲೇ ಇದ್ದು ಕೇಕೆ ಹಾಕಿ ಎಲ್ಲವನ್ನ ಕೂಡ ನೋಡ್ತಾ ಇರ್ತಾರೆ. ನಿಜವಾಗ್ಲೂ ಅಲ್ಲಿ ಸಿಂಚು ತಂದೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ತುಂಬ ಗಾಬರಿಯಾಗಿ ಇಲ್ಲಿ ಕರ್ಣ ಮತ್ತು ಸ್ನೇಹ ಇಬ್ಬರು, ಸಾರಿ, ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಹೋಗಿ ಎಲ್ಲರನ್ನ ಬಿಡುಗಡೆ ಮಾಡ್ತಾರೆ. ಏನಾಯಿತು ಅಂದರೆ ಯಾರಿಗೂ ಕೂಡ ಏನಾಯಿತು ಅಂತ ಗೊತ್ತಿಲ್ಲ. ಹೊಗೆ ಬಂತು ನೋಡಿದ್ರೆ ಎಲ್ಲರೂ ಕೂಡ ಲಾಕ್ ಆಗಿದ್ರು. ಆದರೆ ಬ್ಲ್ಯಾಕ್ ರೋಸ್ ಕೂಡ ನನ್ನ ಯಾರೋ ಬಂದು ಬಾತ್ರೂಮಲ್ಲಿ ಕಟ್ಟಾಕ್ಬಿಟ್ಟಿದ್ರು ಕರ್ಣ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೋಗಿ ಮಾವ ಕೆಳಗಡೆ, ನಾನು ಎಲ್ಲರನ್ನ ಕರ್ಕೊಂಡು ಬರ್ತೀನಿ ಅಂತ ಕರ್ಣ ಹೇಳ್ತಾರೆ. ಬಟ್ ಎಲ್ಲರೂ ಕೂಡ ಕಾಣಿಸ್ಕೊತಿದ್ದಾರೆ, ಬಟ್ ಅರುಂಧತಿ ಕಾಣಿಸ್ತಾ ಇಲ್ಲ. ಎಲ್ಲಿ ಹೋದ್ರಮ್ಮ ಅಮ್ಮ, ಹಾಗಿದ್ರೆ ಅಮ್ಮನೇ ಕಿಡ್ನಾಪ್ ಮಾಡಿರೋದು ಅಂತ ಸಾಹಿತ್ಯ ಕರ್ಣಂಗೆ ಗೊತ್ತಾಗ್ಬಿಡುತ್ತೆ. ಆದರೆ ಮನೆಯವ್ರಿಗೆ ಯಾರಿಗೂ ಸುಳಿವನ್ನ ಬಿಟ್ಕೊಡ್ತಿಲ್ಲ. ಅಮ್ಮ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅನ್ಸುತ್ತೆ, ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಮ್ಯಾನೇಜ್ ಮಾಡಿಬಿಡ್ತಾರೆ. ಇಲ್ಲಿ ಸಾಹಿತ್ಯನ ಮತ್ತು ಭರತ್ನ ಎಲ್ಲವನ್ನ ಕೂಡ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಬ್ಲ್ಯಾಕ್ ರೋಸ್ ಹೋಗಬೇಕು, ಬ್ಲ್ಯಾಕ್ ರೋಸ್ ಹೋಗಲೇಬೇಕಾಗಿದೆ. ಕರ್ಣನ ಜೊತೆ ಬರ್ತೀನಿ ಅಂತಾರೆ. ಬಟ್ ಕರ್ಣ ಮಾತ್ರ ಬೇಡ, ನಾನು ಒಬ್ಬನೇ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ನಾನು ಹೋಗದೆ ಇದ್ರ ಕೆಲಸ ಆಗುತ್ತಾ ಅಂತ ಗೊತ್ತಿರೋದ್ರಿಂದ ಬ್ಲ್ಯಾಕ್ ರೋಸ್ ಅಲ್ಲಿಂದ ಎಸ್ಕೇಪ್ ಆಗೋಕೆ ನೋಡಿದ್ರೆ ರಾಜೇಂದ್ರ ಪ್ರಸಾದ್ ಅವ್ರು ಬಂದು ಎಲ್ಲಿಗೆ ಹೋಗ್ತಿದ್ಯಾ ನೀನು, ಇಲ್ಲೇ ಇರು, ಏನೇನೋ ಆಗ್ತಿದೆ, ಅರ್ಥನೇ ಆಗ್ತಿಲ್ಲ, ಅರುಂಧತಿ ಬೇರೆ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ರೆ, ಅಯ್ಯೋ ಅಲ್ಲಿ ನಾನು ಹೋಗ್ಲೇಬೇಕಾಗುತ್ತಲ್ಲ, ಹೋಗ್ಲಿಲ್ಲ ಅಂದರೆ ಎಲ್ಲಿ ಕೆಲಸ ಆಗತ್ತೆ ಅಂತ ಅನ್ಕೊಂಡಿದ್ದೆ, ಏನು ಮಾತಾಡ್ತಿದ್ಯಾ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಅವರು ಸಂಚು ತಂದೆ ಕೇಳಿದಾಗ ಅದು ಏನೂ ಇಲ್ಲ ಬಾಬಾ, ಕರ್ಣ ಒಬ್ಬನೇ ಹೋದ, ನೋಡಿದ್ರೆ ನನ್ಗೆ ಯಾಕೋ ಆಘಾತ ಆಗ್ತಿದೆ, ಅವ್ನು ಏನೋ ವಿಷಯ ಮುಚ್ಚಿಡ್ತಿದ್ದಾನೆ ಅಂತ ಅನ್ನಿಸ್ತಿದೆ, ಖಂಡಿತವಾಗ್ಲೂ ಏನೋ ಅನಾಹುತ ಆಗಿರ್ಬೋದು, ಅದಕ್ಕೆ ಅವನಿಗೆ ಸಹಾಯಕ್ಕೆ ಬೇಕಾಗಬಹುದು ಅಂತ ನಾನು ಹೋಗ್ತಿದ್ದೀನಿ ಅಂತ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾರೆ. ಅಲ್ಲಿ ಅವ್ರ ತಂದೆ ಹೇಳ್ತಾರೆ, ಕರ್ಣ ಎಲ್ಲವನ್ನ ಕೂಡ ಫೇಸ್ ಮಾಡ್ತಾನೆ, ನೀನೇನು ಹೆದರಬೇಕಾಗಿಲ್ಲ ಅಂತ.
ಬಟ್ ಆದ್ರೂ ನಂಗೆ ಗಾಬರಿ ಆಗ್ತದೆ ಹಾಗೆ ಹೀಗೆ ಅಂತ ಡವ್ ಹೊಡೆದು ಬ್ಲ್ಯಾಕ್ ರೋಸ್ ಅಲ್ಲಿಂದೇನೋ ಹೋಗ್ತಾರೆ. ತದನಂತರ ಅಲ್ಲಿಗೆ ಗಜಗಾಮಿನಿ ಮತ್ತೆ ಅವರ ಅಣ್ಣನ ಮಗ ನಟ ಇಬ್ರು ಕೂಡ ಬಂದಿದ್ದಾರೆ. ಯಾಕತೆ ಇಲ್ಲೇ ಕರ್ಕೊಂಡು ಬಂದಿದ್ಯಾ ಅಂದಾಗ, ಬ್ಲ್ಯಾಕ್ ರೋಸ್ ನೋಡೋದಕ್ಕೆ ಅಂದಾಗ, ಇವತ್ತು ಬ್ಲ್ಯಾಕ್ ರೋಸ್ ನೋಡ್ತೀವ ಅಂದಾಗ, ಬ್ಲ್ಯಾಕ್ ರೋಸ್ ತೋರಿಸೋದಿಲ್ಲ, ನಾವು ಕಣ್ಮುಚ್ಕೊಂಡಿರ್ಬೇಕು ಅಂತ ಹೇಳಿ ಬ್ಲೈಂಡ್ ಫೋಲ್ಡ್ ಮಾಡ್ಕೋತಾರೆ. ಅವ್ರ ಕಡೆ ಹುಡುಗರು ಬಂದು ಅವರಿಬ್ರನ್ನ ಕರ್ಕೊಂಡು ಹೋಗ್ತಾರೆ. ನಂತರ ಆ ಕಡೆ ಬ್ಲ್ಯಾಕ್ ರೋಸ್ ಬಂದಿದ್ದೆ, ಈ ಕಡೆ ನಾನು ಏನೇನು ಹೇಳಿದ್ದೀನಿ ಎಲ್ಲವನ್ನ ಕೂಡ ಮಾಡ್ತಿದ್ಯಾ ಅಲ್ವಾ, ನಾನು ಹೇಳಿರೋ ಅಡ್ರೆಸ್ಗೆ ಕರ್ಸ್ಕೊ, ಖಂಡಿತ ಅವ್ನು ಬಂದೇ ಬರ್ತಾನೆ, ಆಮೇಲೆ ನಾನು ಏನೇನು ಹೇಳಿದ್ನು ಎಲ್ಲವನ್ನ ಕೂಡ ಮಾಡಬೇಕಾಗತ್ತೆ ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಬ್ಲ್ಯಾಕ್ ರೋಸ್, ನೀವು ಏನು ಹೇಳಿದ್ರು ಅದನ್ನು ಚಾಚು ಚಪ್ಪದೆ ಮಾಡ್ತೀನಿ ಅಂತ ಗಜಗಾಮಿನಿ ಹೇಳ್ತಾರೆ. ಬಟ್ ಇವನನ್ನ ಯಾಕೆ ಕರ್ಕೊಂಡು ಬಂದಿದ್ಯಾ ಅಂತ ಹೇಳಿದಾಗ, ನಾನು ಆದ್ಮೇಲೆ ಇವನೇ ನೋಡ್ಕೊಳ್ಳೋದು, ಅದಕ್ಕೆ ಕರ್ಕೊಂಡು ಬಂದಿದ್ದೇನೆ, ಇವನಿಂದ ನಿಮ್ಗೇನು ತೊಂದರೆ ಆಗೋದಿಲ್ಲ ಅಂತಾರೆ. ಸರಿ ಆಯಿತು ಇನ್ನು ಹೊರಡಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಗಜಗಾಮಿನಿ ಮತ್ತೆ ಕರ್ಣ ಇಬ್ರು ಕೂಡ, ಸಾರಿ ನಟ ಇಬ್ರು ಕೂಡ ಕಾರಲ್ಲಿ ಹೋಗ್ತಿರ್ತಾರೆ. ಬಟ್ ನಟಂಗೆ ಅದು ಯಾರು ಬ್ಲ್ಯಾಕ್ ರೋಸ್ ತಿಳ್ಕೊಳ್ಳೋದ್ರಲ್ಲಿ ಏನಿದೆ, ತಿಳ್ಕೊಂಬಿಡೋಣ ಅನ್ಕೊಂಡಿದ್ದೆ, ನಾನು ಎಲ್ಲೋ ಅರ್ಜೆಂಟಾಗಿ ಹೋಗ್ಬೇಕು ಅಂತ, ನೀವು ಹೊರಡಿ ಅಂತ ಕಾರಿಂದ ಇಳಿದಿದ್ದೆ. ಏನ ಬ್ಲ್ಯಾಕ್ ರೋಸ್ ನೋಡ್ಬಿಟ್ರೆ ಏನಾಗ್ಬಿಡುತ್ತೆ ಅದು ಇದು ಅಂತ ಅನ್ಕೊಂಡಿದ್ದೆ. ಫೈನಲಿ ನೋಡೇ ಬಿಡೋಣ ಅಂತ ಅದೇ ಗೋಡನ್ಗೆ ಹೋಗೇ ಬಿಡ್ತಾರೆ. ಈ ಕಡೆ ಕರ್ಣಂಗೆ ಕಟ್ಟ ಹಾಕಿರೋದೊಂದು ವಿಡಿಯೋ ಬಂದಿದೆ, ಆ ಕಡೆ ಇನ್ನೂ ಟ್ರ್ಯಾಕ್ ಆಗ್ತಿಲ್ಲ. ಫೈನಲಿ ಟ್ರ್ಯಾಕ್ ಆಗುತ್ತೆ, ಬಟ್ ಮತ್ತಿನ್ನೇನೋ ಆಗ್ತಿದೆ, ಗಾಬರಿ ಆಗ್ತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯ ಕಾಲ್ ಮಾಡ್ತಾಳೆ, ಏನಿದು ಈಗಲಾದರೂ ಅತ್ತೆ ಸಿಕ್ಕಿದ್ರ ಅಂತ ಹೇಳಿ ಕೇಳ್ತಿದ್ದಾಳೆ. ನೀವು ಮೊದಲು ಅಲ್ಲಿ ನೋಡ್ಕೊಳ್ಳಿ, ನಾನು ಹುಡುಕ್ತಿದ್ದೀನಿ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ನೀವು ಹೇಳ್ದಾಗೆ ಇದೆಲ್ಲ ನನ್ನಿಂದಾನೇ ಆಗ್ತಿದೆ ಅಂತ ನನಗೆ ಫೀಲ್ ಆಗ್ತಿದೆ ಅಂದಾಗ, ಈಗೇನು ಮಾಡೋದು ಪ್ರಯೋಜನ ಇದೆ, ನೀವು ಮಾಡೋದೆಲ್ಲ ಹಾಳೆ, ನಿಮ್ಮಿಂದಾನೇ ಎಲ್ಲ ಆಗೋದು, ನೀವು ಮಾಡಿರೋ ಎಡ್ವರ್ಟಿಂದ ನೋಡಿ ಇವತ್ತು ನನ್ನ ಜೀವನ ಬದುಕು ಹಾಳಾಯಿತು, ಹಾಗೆ ಇವತ್ತು ನಿಮ್ಮಮ್ಮ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ, ಎಲ್ಲ ನಿಮ್ಮಿಂದಾನೇ, ನಿಮ್ಮ ಪಾಡಿಗೆ ನೀವು ಇದ್ದಿದ್ರೆ ಆಗ್ತಿರ್ಲಿಲ್ವ, ಏನೋ ಮಾಡ್ತೀನಿ ಅಂತ ಇನ್ನೇನೋ ಮಾಡೋಕೆ ಹೋದ್ರೆ ಮೊದಲು ನೀವು ಹೋಗಿರೋ ಕೆಲಸ ಮುಗಿಸ್ಕೊಂಡು ಬನ್ನಿ, ಹಾಗಲ್ಲ ಅಂದರೆ ಹೇಗೆ, ಅತ್ತೆನ ಕಾಪಾಡಬೇಕಲ್ವಾ, ಅದು ನಿಮ್ಮ ಜವಾಬ್ದಾರಿ ಅಲ್ವಾ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ನಂತರ ಈ ಕಡೆ ಅಜ್ಜಿ ಅಂತೂ ಆಯಿ ಅಂತೂ ನನ್ನ ಮಗಳಲ್ಲಿ ನನ್ನ ಮಗಳಲ್ಲಿ ಏನು ಮಾಡಿದ್ರೆ ನನ್ನ ಮಗಳಿಗೆ ಹಾಗೆ ಹೀಗೆ ಅಂತ ಬೊಂಬಳ ಬಜಾಯಿಸ್ತಿದ್ದಾರೆ. ತದನಂತರ ಸಾಹಿತ್ಯ ಬರ್ತಿದ್ದಾಗ ನನಗೆ ಗೊತ್ತು ಕಣೆ, ನೀನೇ ಏನೋ ಮಾಡಿದ್ಯಾ, ಅವಳು ಮಾತು ಕಟ್ಕೊಂಡು, ಅವಳು ಮಾತು ಕಟ್ಕೊಂಡೆ ಅಲ್ವಾ ನೀನು ಇಲ್ಲಿ ಬಂದಿರೋದು, ನನಗೆಲ್ಲ ಗೊತ್ತು ಅಂತ ಹೊಡೆಯೋಕೆ ಹೋಗ್ತಿದ್ದಾಗೆ ರಾಜೇಂದ್ರ ಪ್ರಸಾದ್ ಬಂದು ತಡೀತಾರೆ. ಏನು ಮಾಡ್ತಿದ್ರ ನೀವು, ಆತ ಅಂಥದ್ದು ಏನು ಮಾಡಿದಾಳೆ ಅವಳು, ಯಾರು ಕಳ್ಸಿದ್ರು ಅವಳನ್ನ ಹಾಗೆ ಹೇಗೆ ಅಂದರೆ ಆಯಿ ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕಾಗಿದೆ. Because Anuradha ಅವರ ಹೆಸರನ್ನ ಹೇಳಿದ್ರೆ ರಾಜೇಂದ್ರ ಪ್ರಸಾದ್ ಹುಡ್ಕೊಂಡು ಹೋಗ್ತಾರೆ ಅಂತ ಗೊತ್ತು, ಹಾಗಾಗಿ ಏನಪ್ಪಾ ಮಾಡೋದು ಅಂತ ತಲೆ ಕೆಟ್ಟೋಗಿದೆ. ಸಾಹಿತ್ಯನೇ ಏನೋ ಮಾಡಿರ್ಬೋದು, ಅನುರಾಧ ಮಾತನ್ನು ಕೇಳ್ಕೊಂಡು ನನ್ನ ಮಗಳಿಗೆ ಏನೋ ಮಾಡಿಬಿಟ್ಟಿದ್ದಾಳೆ, ಈ ಮನೆಗೆ ಬರಬೇಕು ಅನ್ನೋದೇ ಅವ್ರ ಇಚ್ಛೆ ಆಗಿದೆ ಅಂತ ಅನ್ಕೊಂಡಿದ್ದೆ. ಆಯಿ ಸಾಹಿತ್ಯ ಮೇಲೆ ಡೌಟ್ ಪಡ್ತಿದ್ದಾರೆ. ಆದರೆ ಆ ಕಡೆ ಕರ್ಣ, ಅಯ್ಯೋ ನಾನು ಬ್ಲ್ಯಾಕ್ ರೋಸ್ ಸಾವಾಸಕ್ಕೆ ಹೋಗಬಾರ್ದಿತ್ತು, ಎಂತ ತಪ್ಪು ಮಾಡಿಬಿಟ್ಟೆ ಅಂತ ಅಂದ್ಕೊಂಡು ಫುಲ್ ಟೆನ್ಷನ್ ಮಾಡ್ಕೋತಿದ್ದಾನೆ. ಹೋಗೋ ದಾರಿ ಮಧ್ಯೆ ಅಲ್ಲಿ ಅರುಂಧತಿಗೆ ಶ್ರದ್ಧಾಂಜಲಿ ಅನ್ನೋ ಫೋಟೋನ ಅಂಟಿಸಿದ್ದಾರೆ. ಅದು ನೋಡಿದ ನಿಜವಾಗ್ಲೂ ಕಾರಣ ಶಾಕ್ ಆಗ್ಬಿಡ್ತಾರೆ. ಆತ ಕಡೆ ಬ್ಲ್ಯಾಕ್ ರೋಸ್ ಅಂತ ಹೇಳಿ ಕರೀತಿದ್ದಾರೆ. ಬ್ಲ್ಯಾಕ್ ರೋಸ್ ಅಂದ್ರೆ ಗಂಡಸು ಅಂತ ಕರ್ಣ ಅನ್ಕೊಂಡಿದ್ದಾನೆ, ಪಾಪ ಹೆಣ್ಣು ಅನ್ನೋದು ಕರ್ಣಂಗೆ ಗೊತ್ತೇ ಇಲ್ಲ ಅಂತ ಬ್ಲ್ಯಾಕ್ ರೋಸ್ ಹೇಳ್ತಿದ್ದಾರೆ. ಹಾಗಿದ್ರೆ ಸಂಚು ತಂದೆ ಬ್ಲ್ಯಾಕ್ ರೋಸ್ ಅಲ್ವಾ? ಅಲ್ಲ ಕಂಡ್ರೆ ಖಂಡಿತ ಅಲ್ಲ, ನಾವು ಮೊದಲೇ ಹೇಳಿದ್ವಿ ಬ್ಲ್ಯಾಕ್ ರೋಸ್ ಸಂಚು ತಂದೆ ಅಲ್ಲ, ಅವರಿಂದ ಮತ್ತೊಂದು ಕಾರಣದ ಕೈ ಇದೆ ಅಂತ. ಅದೇ ಲೇಡಿ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಡ್ತಿದ್ದಾರೆ. ಅದರ ನಡುವೆ ನಟ ಕೂಡ ಬಂದಿದ್ದ.
ಇವರೇನಾ ಬ್ಲ್ಯಾಕ್ ರೋಸ್ ಅಂತ ಶಾಕ್ ಆಗ್ತಿದ್ದಾನೆ ಸಿಂಚು ತಂದೆ ನೋಡಿ. ನಂತರ ವಿಡಿಯೋ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ಕೋತಿದ್ದಾನೆ. ಲೇಡಿ ಬರ್ತಿದ್ದಾಗೆ ಲೇಡಿನ ಬ್ಲ್ಯಾಕ್ ರೋಸ್ ಅನ್ಕೋತಿದ್ದಾನೆ. ಬಟ್ ಆಕೆ ಕೂಡ ಮಾಸ್ಕ್ ಹಾಕೊಂಡಿದ್ದಾರೆ. ಅವನು ಗೊತ್ತಾಗಬೇಕು ಬ್ಲ್ಯಾಕ್ ರೋಸ್ ಹತ್ರಕ್ಕೆ ಬಂದರೆ ಏನಾಗತ್ತೆ ಅಂತ ಅಂತ ಹೇಳಿ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ಪ್ಲ್ಯಾನ್ ಮಿಸ್ ಆಗಬಾರ್ದು, ಇವತ್ತು ಅನ್ಕೊಂಡಿದ್ದಾಗಲೇ ಬೇಕು ಅಂದಾಗ ಖಂಡಿತ ಅನ್ಕೊಂಡಿದ್ದಾಗೆ ಆಗುತ್ತೆ. ಬ್ಲ್ಯಾಕ್ ರೋಸ್ ಅವನಿಗೆ ಗೊತ್ತಾಗಿದೆ ಬ್ಲ್ಯಾಕ್ ರೋಸ್ ಹತ್ರಕ್ಕೆ ಬಂದು ಮುಟ್ಟೋಕೆ ಬಂದರೆ ಏನಾಗತ್ತೆ ಅಂತ. ಖಂಡಿತ ಇನ್ನು ಮುಂದೆ ವಿಲ್ಲ ವಿಲ್ಲ ಅಂತ ಒದ್ದಾಡ್ಬಿಡ್ಬೇಕು ಅಂತ ಪರಿಸ್ಥಿತಿಗೆ ಇವತ್ತು ಹೋಗೇ ಹೋಗ್ತಾನೆ, ಒದ್ದಾಡೋಗ್ಬಿಡ್ತಾನೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಿಂಚು ತಂದೆ, ಈ ಕಡೆ ಬ್ಲ್ಯಾಕ್ ರೋಸ್ ಕೂಡ ಹಾಗೆ ಮಾತನಾಡ್ತಾ ಇರ್ತಾರೆ. ಅದರ ನಡುವೆ ಪಾಪ ಅವನು ಗೊತ್ತೇ ಇಲ್ಲ, ನನ್ನನ್ನು ಹುಡ್ಕೊಂಡು ಹೊರಡ್ತಿದ್ದಾನೆ, ಆದರೆ ಹೆಣ್ಣು ಅನ್ನೋದು ಅವನು ಗೊತ್ತಿಲ್ವಲ್ಲ ಅಂತ ಹೇಳ್ತಿದ್ದಾಗೆ ಈ ಕಡೆ ಗಾಬರಿ ಆಗಿಬಿಡ್ತಾನೆ ನಟ. ಅಷ್ಟರಲ್ಲಿ ಫೋನ್ ಕೆಳಗಡೆ ಬಿದ್ದು ಹೋಗೋ ಸೌಂಡ್ ಆಗಿಬಿಡತ್ತೆ. ಅಷ್ಟರಲ್ಲಿ ಈ ಕಡೆ ಗೊತ್ತಾಗ್ಬಿಡತ್ತೆ ಯಾರು ಖಂಡಿತ ನಮ್ಮನ್ನು ನೋಡ್ತಿದ್ದಾರೆ ಅಂತ. ಹಾಗಾಗಿ ಅವರು ಹುಡುಗರನ್ನ ಹೋಗಿ ಚೇಸ್ ಮಾಡೋ ಕಳಿಸ್ತಾರೆ. ಫೈನಲಿ ನಟನಿಂದ ಬ್ಲ್ಯಾಕ್ ರೋಸ್ ಕಡೆ ಹುಡುಗರು ಹೋಗಿದ್ದಾರೆ. ಯಾವುದೇ ಕಾರಣಕ್ಕೂ ಅವನ್ನ ಬಿಡಬೇಡಿ ಅಂತ ಲೇಡಿ ಬ್ಲ್ಯಾಕ್ ರೋಸ್ ಕೂಡ ಹೇಳಿದ್ದಾರೆ. ಫೈನಲಿ ಸಿಂಚು ತಂದೆ ಗೊತ್ತಾಗೋಯ್ತು ಅದು ಯಾರು ನಟಾನೆ ಅನ್ನೋದು ತುಂಬ ಕ್ಲಿಯರ್ ಆಗಿ ಗೊತ್ತದೆ. ಈ ಕಡೆ ಗಜಗಾಮಿನಿ ಹತ್ರ ಓಡ್ ಬರ್ತಾನೆ. ಅತ್ತೆ ನಾನು ನಿಜವಾಗ್ಲೂ ಬ್ಲ್ಯಾಕ್ ರೋಸ್ ನೋಡ್ಬಿಟ್ಟೆ ಅತ್ತೆ ಅಂದಾಗ ನೀನು ಯಾಕೋ ಹೋಗಿದ್ದೆ ಅಂತ ಹೇಳ್ತಿದ್ರೆ ನನಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗಲಿಲ್ಲ ಅತ್ತೆ, ಅದೇ ಕಾರಣಕ್ಕೋಸ್ಕರ ಯಾರಿರ್ಬೋದು ಅಂತ ನೋಡೋಕೆ ಹೋಗಿದ್ದೆ ಅತ್ತೆ. ನೀವು ನಿಜವಾಗ್ಲೂ ಗಾಬರಿ ಆಗ್ತೀರಾ ಯಾರದು ಅಂತ ನೋಡಿದ್ರೆ ನಾನು ನಿಜವಾಗ್ಲೂ ನೋಡ್ಬಿಟ್ಟೆ ಅತ್ತೆ, ಅವ್ರು ಯಾರು ಅನ್ನೋದು ನನಗೆ ಗೊತ್ತಾಗೋಯ್ತು, ಆದರೆ ಅವ್ರಿಗೂ ಕೂಡ ನಾನು ನೋಡಿದೆ ಅಂತ ಗೊತ್ತಾಯಿತು, ಹಾಗಾಗಿ ಅವ್ರು ನನ್ನ ಹಿಂದೆ ಬಿದ್ದಿದ್ದಾರೆ ಅತ್ತೆ, ಇದ್ರೆ ನೀವೇ ನನ್ನನ್ನು ಕಾಪಾಡಬೇಕು ಅತ್ತೆ ಅಂತ ಹೇಳ್ತಿದ್ರೆ ಏನೋ ಕಾಪಾಡೋದು ಆ ಬ್ಲ್ಯಾಕ್ ರೋಸಿಂದ ನಾನು ಎಲ್ಲ, ಯಾರು ನಿನ್ನನ್ನು ಕಾಪಾಡೋಕ್ಕಾಗೋದಿಲ್ಲ, ನಿನ್ನ ಕತೆ ಮುಗೀತು ಬಿಡು, ಯಾರು ನಿನ್ನನ್ನು ಸೇವ್ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ ಅಂತಿದ್ದಾನೆ. ಅತ್ತೆ ಏನು ಹೇಳ್ತಿದ್ರ ಅಂದಾಗ ನಿನ್ನ ಸಹಾಯ ಮಾಡೋಕೆ ಬಂದರೆ ನನ್ನ ಕತೆನ ಕೂಡ ಮುಗಿಸ್ಬಿಡ್ತಾರೆ, ಯಾವುದೇ ಕಾರಣಕ್ಕೂ ನನಗೆ ನಿನ್ನ ಸಹವಾಸನೆ ಬೇಡ ಅಂತ ಹೇಳಿ ಇಲ್ಲಿ ಫೈನಲಿ ಗಜಗಾಮಿನಿ ಕೂಡ ತನ್ನ ಅಣ್ಣನ ಮಗನೇ ತಳ್ಳಿದೆ ಅಲ್ಲಿಂದ ಹೋಗೇ ಬಿಡ್ತಾರೆ. ಈ ಕಡೆ ಕಾರಣ ಅವತ್ತು ಕೂಡ ಇದೇ ರೀತಿ ಸಾಹಿತ್ಯ ಅವರ ಶ್ರದ್ಧಾಂಜಲಿ ಫೋಟೋ ಹಾಕಿ ಸಾಯಿಸೋಕೆ ಹೊರಟಿದ್ದ ಅಲ್ವಾ, ಇವತ್ತು ಕೂಡ ನನ್ನ ನಮ್ಮಂಗೆ ಹೆಚ್ಚು ಕಡಿಮೆ ಮಾಡೋಕೆ ಹೊರಟಿದ್ದಾನೆ, ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ ಅಂತ ಕರ್ಣ ಹೇಳ್ತಿದ್ದಾರೆ. ಫೈನಲಿ ಅದು ಅರುಂಧತಿನೇ, ಬಟ್ ಅರುಂಧತಿ ಸತ್ಯ ಇನ್ನೂ ಕೂಡ ರಿವೀಲ್ ಆಗಿಲ್ಲ, ರಿವೀಲ್ ಆಗಬೇಕಾಗ್ತದೆ.